ನೌಕರರ ಸಂಘದ ಅಧ್ಯಕ್ಷ ಶಿವಕುಮಾರ್ ಅಂತ. ನಮ್ಮ ಕೇಬಲ್ ಶಂಕರು ಹಾಗೂ ಎಲ್ಲ ಅಭಿಮಾನಿಗಳು, ಸ್ನೇಹಿತರುಗಳು ಎಲ್ಲ ಸೇರಿ ಅವ್ರಿಗೆ ಇವತ್ತು 72 ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ವರ್ಷ ವರ್ಷ ಮಾಡ್ತಾನೆ ಇರ್ತಾರೆ. ಈ ವರ್ಷನೂ ನಮ್ಮ ಕೈಲಿ ಏನಾಗುತ್ತೋ ಅದು ಆಚರಣೆ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡಿ ನಾವು ಮಾಡ್ತಾ ಇದ್ದೀವಿ. ಅಂಬರೀಷ್ ಅವ್ರ ಮಗನೂ ಬರಬೇಕಾಗಿತ್ತು, ಕಾರಣಾಂತರ ಅವರು ಬರೋಕ್ಕಾಗಲಿಲ್ಲ. ಬರ್ತೀನಿ ಅಂದಿದ್ರು, ಅವರು ಕಾರಣಾಂತರ ಬರೋಕ್ಕಾಗಿಲ್ಲ.
ಫೋನ್ ಮಾಡಿದ್ರು.
ಫೋನ್ ಮಾಡಿದ್ರು, ಕಾರಣಾಂತರದಿಂದ ಬರೋಕ್ಕಾಗಿಲ್ಲ.
ಇವತ್ತು ಏನೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಇವತ್ತು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬಡ ಮಕ್ಕಳಿಗೆ ಬುಕ್ ವಿತರಣೆ ಎಲ್ಲ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ದೀವಿ. ಮೆಡಿಕಲ್ ಚೆಕಪ್ ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ನಾವೆಲ್ಲ ಸ್ನೇಹಿತರು ಏನು ಅಭಿಮಾನಿಗಳು ಅಂದ್ಕೊಂಡಿದ್ವಿ, ಏನೆಲ್ಲ ಸ್ನೇಹಿತರು ಇದ್ದೀವಿ, ಎಲ್ಲ ಸೇರಿ ಒಗ್ಗೂಡಿಸಿ ನಾವೆಲ್ಲ ಜೊತೆ ಸೇರಿ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀರಾ ಸರ್?
ಸುಮಾರು ಒಂದು 15 ವರ್ಷದಿಂದನೂ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈಗ ಒಂದು 15 ವರ್ಷದಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಅಂಬರೀಷ್ ಅಣ್ಣನಿಗೆ ಯಾವುದೇ ಸಿನಿಮಾ ರಂಗ ಇರ್ಬೋದು, ರಾಜಕೀಯದಲ್ಲಿರ್ಬೋದು, ಎಷ್ಟು ಮಿತ್ರರಿದ್ರು ಅಂತಂದರೆ ಅದು ಸಾಕಷ್ಟು ಜನ ಇದ್ದರು. ಅವ್ರಿಗೆ ಒಡನಾಟ ನಾವು ಹೇಳಕ್ಕೆ ಇಷ್ಟಪಡಲ್ಲ, ಅಷ್ಟು ಜನ ಇದ್ದಿದ್ದು. ನಮಗೂ ಅವ್ರಿಗೊಂದು ಅಭಿಮಾನಿ, ನಾವು ಅವ್ರ ಜೊತೆ ಸೇರಿಕೊಂಡು ನಾವು ಇದ್ದೀವಿ, ಅವ್ರ ಜೊತೆಲ್ಲ ಇದ್ದು ಓಡಾಡಿದ್ದೀವಿ. ನಮಗೊಂದು ಅಭಿಮಾನ. ವರ್ಷ ಅವ್ರು ಇಲ್ಲಿ ಇಲ್ಲದೆ ಹೋದ್ರೂ ನಾವು ಏನು ಮಾಡಬೇಕು ನಾವು ಮಾಡೇ ಮಾಡ್ತೀವಿ. ವರ್ಷ ವರ್ಷ ನಾವು ಮಾಡೇ ಮಾಡ್ತೀವಿ.
ಶಂಕರ್ ಅಂತ.
ಕೇಬಲ್ ಶಂಕರ್.
ಕೇಬಲ್ ಶಂಕರ್ ಅಂತ. ಇವತ್ತು ಈ ಫಂಕ್ಷನ್ ಆಗ್ಬೇಕಾದ್ರೆ ಕಾರಣ ನಮ್ಮ ಸಾಮಂಜಣ್ಣವರು, ಶಿವಣ್ಣವರು, ನರಸಿಂಹ, ಈಗ ಎಲ್ಲ ನಮ್ಮ ಬಂಧು ಮಿತ್ರರು ಎಲ್ಲರೂ ಸೇರ್ಕೊಂಡು ಇದು ಮಾಡಿದ್ವಿ. ಎಲ್ಲರೂ ಕೈ ಜೋಡಿಸಿರೋದಕ್ಕೆ ಫಂಕ್ಷನ್ ಆಗಿದೆ ಸರ್. ಯಾಕೆ ಒಬ್ಬರ ಕೈಲಿ ಆಗಲ್ಲ ಇದು. ಎಲ್ಲರೂ ಪ್ರತಿ ವರ್ಷವೂ ಈಗ ಮಂಜಣ್ಣವರು ನಿಂತ್ಕೊಂಡು, ಶಿವಣ್ಣವರು ಎಲ್ಲ ನಿಂತ್ಕೊಂಡು ಮಾಡಿದ್ದಾರೆ. ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತೀವಿ ಸರ್. ಬರೋ ವರ್ಷ ಸ್ಟ್ಯಾಚು ಮಾಡಿಸ್ಬೇಕು ಅಂತ ಇದ್ದೀವಿ. ಅದಕ್ಕೆ ನಮ್ಮ ಮಂಜಣ್ಣನೇ ಕಾರ್ಯಕರ್ತರು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀವಿ.
ಅಂಬರೀಷ್ಗೆ, ಅಂಬರೀಷ್ ಅಣ್ಣನ್ಗೆ, ಮಂಡ್ಯದ ಗಂಡು.
ಈ ಕಾರ್ಯಕ್ರಮದ ರೆಬಲ್ ಸ್ಟಾರ್ ಅಂಬರೀಶ್ ಅವ್ರನ್ನ 75ನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮದ ಕೇಬಲ್ ಶಂಕರ ಇವರಿಂದನೇ ಸುಮಾರು ಒಂದು 15 ವರ್ಷದಿಂದ ಬರ್ತಡೇ ಆಗ್ಬೋದು, ಅವ್ರದ್ದೊಂದು ಪುಣ್ಯತಿಥಿ ಕಾರ್ಯಕ್ರಮ ಆಗ್ಬೋದು, ಎಲ್ಲ ಈ ಅನುದಾನ ಮತ್ತೊಂದು ಏನಿದ್ರು ಎಲ್ಲ ಸಪೋರ್ಟ್ ಇವರೇ ಮಾಡೋದು.
ಒಳ್ಳೆ ಫೋಟೋ ತಗೊಳ್ಳಿ.
ಇವರಿಗೆ ಎಲ್ಲ ಇದು ಕ್ರೆಡಿಟ್ಸ್ ಹೋಗ್ಬೇಕು.
ಅಂಬರೀಷ್ಗೋಸ್ಕರ ಕುಡ್ಪಾಕೊಂಡಿರೋದು ಹೇಳ್ರಿ.
ಅಂಬರೀಷ್ಗೋಸ್ಕರನೇ ಇವನ್ ಜೀವನ ಹಂಗಿದೆ. ರೆಬಲ್ ಸ್ಟಾರ್ ಅಂಬರೀಷ್ಗೆ, ಕರ್ಣ ಅಂಬರೀಷ್ಗೆ, ಕೇಬಲ್ ಶಂಕರಂಗೆ.